Hi hello viewers, welcome to my channel Samaa foods. ಈ ಒಂದು ಹಿಟ್ಟಿದ್ರೆ ಸಾಕು, 20ಕ್ಕಿಂತ ಹೆಚ್ಚು ವಿಧದ ಆರೋಗ್ಯಕರ ತಿಂಡಿಗಳನ್ನು ಡಿನ್ನರ್ಗೆ, ಲಂಚ್ ಬಾಕ್ಸ್ಗೆ ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ಗೂ ಆಗಿರ್ಬೋದು 5ರಿಂದ 10 ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಈ ಹಿಟ್ಟಿನಿಂದ ಮಾಡೋ ಯಾವುದೇ ತಿಂಡಿ ಆಗಿರ್ಬೋದು ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನೀವು ಯಾವತ್ತೂ ಮಾಡಿಲ್ಲ ಅನ್ನೋದಾದರೆ ಕಮ್ಮಿ ಪ್ರಮಾಣದಲ್ಲಿ ಒಂದು ಸಲ ಮಾಡಿ ನೋಡಿ. ಮೊದಲಿಗೆ ಇದನ್ನು ಮಾಡೋದಕ್ಕೆ 1 kg ಆಗುವಷ್ಟು ಗೋಧಿನ ತಗೊಂಡಿದ್ದೀನಿ. ಗೋಧಿ ಮಾತ್ರ 1 kg, ಜೋಳ ಅರ್ಧ kg. ಜೋಳ ಸಿರಿಧಾನ್ಯ ಆಗಿರೋದ್ರಿಂದ ಇದು ಕೂಡ ತುಂಬ ಒಳ್ಳೆಯದು. ಇದಾದ ನಂತರ ಅರ್ಧ kg ಆಗುವಷ್ಟು ಸಜ್ಜೆನ ತಗೊಂಡಿದ್ದೀನಿ. ಹಾಗೆ ಅರ್ಧ kg ಕಡಲೆಬೇಳೆ, ಅರ್ಧ kg ಹೆಸರು ಕಾಳನ್ನು ತಗೊಂಡಿದ್ದೀನಿ. ಗೋಧಿ ಮಾತ್ರ 1 kg, ಬಾಕಿ ಎಲ್ಲನೂ ಅರ್ಧ ಅರ್ಧ kg ತಗೊಂಡಿದ್ದೀನಿ. ಇದಾದ ನಂತರ ಅರ್ಧ kg ಆಗುವಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ಇನ್ನೂ ಅರ್ಧ kgಗಿಂತ ಕಡಿಮೆನೇ ತಗೊಂಡಿದ್ದೀನಿ. ಈ ರೇಷನ್ ಅಕ್ಕಿನ ಚೆನ್ನಾಗಿ ಕ್ಲೀನ್ ಮಾಡಿ ಬಟ್ಟೆಯಲ್ಲಿ ಒರೆಸಿ ತಗೊಂಡಿದ್ದೀನಿ. ಬಾಕಿ ಕಾಳುಗಳನ್ನು ಮಿಕ್ಸ್ ಮಾಡಿದಾದ ನಂತರ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಪುಡಿ ಮಾಡ್ಕೊಂಬರಬೇಕು. ಇಲ್ಲ ನಮ್ಗೆ ಈ ಥರ ಇಷ್ಟ ಆಗಲ್ಲ, ನಾವು ತೊಳೆದಾಕಿ ಒಣಗಿಸಿ ಆನಂತರ ಪೌಡ್ರ್ ಮಾಡಿಸ್ತೀವಿ ಅಂದರೆ ಆ ಥರನೂ ಮಾಡ್ಬೋದು. ಈಗ ಒಂದು ದಬ್ಬಕ್ಕೆ ಇದೆಲ್ಲನೂ ಸುರಿತಾ ಇದ್ದೀನಿ. ಸುರಿದು ನೀಟಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಬೇಕು ಅಂದರೆ ಇದ್ರ ಜೊತೆಗೆ ಒಂದು ಅರ್ಧ kg ಆಗುವಷ್ಟು ರಾಗಿನ ಕೂಡ ಸೇರಿಸ್ಕೋಬೋದು. ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಸೈಡು ತಾಲಿಪಟ್ಟಿನ ಹಿಟ್ಟು ಅಂತ ಈ ಥರ ಮಾಡ್ತಾರೆ, ಜೋಳದ ವಡೆ ಅಂತಲೂ ಇದರಲ್ಲೇ ಮಾಡ್ತಾರೆ. ಸೊ ನಾವು ಹಿಂಗೇ ಮಾಡ್ಕೊಳ್ತೀವಿ. ಈಗ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಇದನ್ನು ಮಿಲ್ಲಲ್ಲಿ ಹಿಟ್ಟನ್ನು ಮಾಡಿಸ್ಕೊಂಡು ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದನ್ನು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ. ನೈಸಾಗಿ ಪೌಡ್ರ್ ಮಾಡಿಸ್ಕೊಂಡು ತಗೊಂಡಿದ್ದೀನಿ. ಹಾಗೇನಾದರೂ ಡೌಟ್ ಇದ್ದರೆ ಜರಡಿ ಹಿಡ್ಕೊಂಡು ತಗೊಳ್ಳಿ. ಈಗ ಇದರಲ್ಲೇ ನಾನು ಮೂಲಂಗಿನ ಉಪಯೋಗಿಸ್ಕೊಂಡು ಒಂದೊಳ್ಳೆ ಮಸಾಲೆ ರೊಟ್ಟಿನ ಮಾಡಿ ತೋರಿಸ್ತೀನಿ. ಇದನ್ನು ಮಾಡಿದ್ರೆ ಇದ್ರ ಜೊತೆಗೆ ಸೈಡ್ ಡಿಶ್ ಕೂಡ ಏನೂ ಬೇಕಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಬರೀ ಮೂಲಂಗಿ ಮಾತ್ರ ಅಲ್ಲ, ಬೀಟ್ರೂಟು, ಕ್ಯಾರೆಟು ಅಥವಾ ಬೇರೆ ಬೇರೆ ತರಕಾರಿಗಳು ಬೇರೆ ಬೇರೆ ಸೊಪ್ಪಲ್ಲಿ ಮಾಡ್ಕೊಳ್ಬಹುದು. ನಾನಿಲ್ಲಿ ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು ಎರಡನ್ನೂ ಕೂಡ ಬಳಸಿದ್ದೀನಿ. ನಂತರ 1 ಚಮಚ ಆಗುವಷ್ಟು ಹಸಿ ಖಾರ, ಅಂದರೆ ಇದರಲ್ಲಿ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಉಪ್ಪು ಇರುತ್ತೆ. ನಂತರ ಒಂದು ಅರ್ಧ ಚಮಚ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು, ಒಂದೇ ಒಂದು ಚಮಚ ಬಿಳಿ ಎಳ್ಳು, ಕಾಲು ಚಮಚ ಅಜ್ವೈನು, ಇದೆಲ್ಲ ಸೇರಿಸಿ ನೀರು ಹಾಕೋದೇನು ಬೇಡ, ಮೂಲಂಗಿನಲ್ಲೇ ಜ್ಯೂಸ್ ಇರುತ್ತಲ್ವ, ಸೊ ಅದರಲ್ಲೇ ಮಿಕ್ಸ್ ಆಗಿಬಿಡುತ್ತೆ.
ಒಂದು ಸಲ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡು ನೋಡಿ, ಬೇಕು ಅಂದರೆ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಈ ಹಿಟ್ಟನ್ನು ಬಳಸಿ ಯಾವುದೇ ರೆಸಿಪಿನ ಮಾಡಿದ್ರೂ ಕೂಡ ಅದಕ್ಕೆ ನಾನೀಗ ಹೇಳಿದ್ನಲ್ಲ ಹಸಿ ಖಾರ, ಅದನ್ನು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು ಅಷ್ಟೇ ಹಸಿ ಖಾರ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಸ್ವಲ್ಪನೂ ನೀರು ಹಾಕದೆ ಮೂಲಂಗಿ ಜ್ಯೂಸಲ್ಲೇ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈಗ ಇದರಲ್ಲಿ ರೊಟ್ಟಿನ ತಟ್ಕೊಳ್ಳೋಣ. ಒಂದು ಬಟರ್ ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ನಂತರ ಈಗ ಹಿಟ್ಟನ್ನು ಕಲಸ್ಕೊಂಡ್ನಲ್ಲ ಅದರಲ್ಲೇ ಒಂದು ಉಂಡೆನ ತಗೊಂಡು ತೆಳುವಾಗಿ ರೊಟ್ಟಿನ ತಟ್ಟಬೇಕು. ಈ ಥರ ತಟ್ಟೋದಕ್ಕೆ ನನಗೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಲಟ್ಟಣಿಗೆಯಿಂದ ಈ ಥರ ತೆಳುವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಲಟ್ಟಣಿಗೆಗೆ ನಾವು ಮುಂಚೆನೇ ಈ ಥರ ಪ್ಲಾಸ್ಟಿಕ್ ಕವರನ್ನು ಕಟ್ಟಿ ಇಟ್ಟಿರ್ತೀವಿ, ಹಾಗಾಗಿ ತುಂಬ ಈಸಿಯಾಗಿ ಅಂಟ್ಕೊಳ್ದೇ ಲಟ್ಟಿಸ್ಕೋಬೋದು. ಕೈಯಲ್ಲಿ ತಟ್ಟಿ ರೂಢಿ ಇದ್ದರೆ ಕೈಯಲ್ಲೂ ಸಹ ತಟ್ಬೋದು. ಹಿಟ್ಟನ್ನು ಗಟ್ಟಿಯಾಗಿ ನಾದ್ಕೊಂಡಾಗ ಲಟ್ಸೋದು ತುಂಬ ಒಳ್ಳೆಯದು. ಗಟ್ಟಿಯಾಗಿ ನಾದ್ಕೊಂಡ್ರೆ ಗರ್ಗರಿಯಾಗಿ ಬೇಯಿಸ್ಕೋಬೋದು. ಹಿಟ್ಟು ಸಾಫ್ಟ್ ಆದರೆ ರೊಟ್ಟಿ ಸಹ ಸಾಫ್ಟ್ ಆಗುತ್ತೆ. ನನಗೆ ಗರ್ಗರಿಯಾಗಬೇಕಾಗಿರುತ್ತೆ, ಹಾಗಾಗಿ ನಾನು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಸ್ಕೊಂಡು ನಂತರ ಅದನ್ನು ಲಟ್ಟಿಸ್ಕೊಂಡ್ಬಿಡ್ತೀನಿ. ಈಗ ನೋಡಿ, ತವಾದ ಮೇಲೆ ಎರಡು ಸೈಡು ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಹಚ್ಚಿ ನಾವು ಇದನ್ನು ಬೇಯಿಸ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ತುಂಬ ಚೆನ್ನಾಗಿರುತ್ತೆ. ಮೊಸರು ಬೇಡ ಅಂದರೆ ಹಾಗೆ ಕೂಡ ತಿನ್ಬೋದು. ನೋಡಿ, ಎಷ್ಟೊಂದು ಪರ್ಫೆಕ್ಟಾಗಿ ತೆಳುವಾಗಿ ಇದರಲ್ಲಿ ಮೂಲಂಗಿ ಸೊಪ್ಪು ಮತ್ತು ಮೂಲಂಗಿನ ಉಪಯೋಗಿಸಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಮಕ್ಕಳಂತೂ ಓಡಾಡಿಕೊಂಡು ಆಟ ಆಡ್ಕೊಂಡು ತಿನ್ಕೊತಾರೆ. ಲಂಚ್ ಬಾಕ್ಸ್ಗೂ ಹಾಕಿ ಕಳಿಸ್ಬೋದು. ರಾತ್ರಿ ಡಿನ್ನರ್ಗೂ ಕೂಡ ಇದನ್ನು ಈಸಿಯಾಗಿ ಬೇಗ ಮಾಡ್ಕೊಳ್ಬೋದು. ಎಲ್ಲ ಸೊಪ್ಪುಗಳನ್ನು ತರಕಾರಿಗಳನ್ನು ಮಿಕ್ಸ್ ಮಾಡಿ ಸಹ ಮಾಡ್ಬೋದು, ಅಥವಾ ಒಂದೊಂದು ಸಲ ಒಂದೊಂದು ಅನ್ನೋ ಥರನೂ ಮಾಡ್ಬೋದು. ನಾನು ಆಲ್ಮೋಸ್ಟ್ ಇದನ್ನು ಪ್ರತಿ ಸಲ ಒಂದೊಂದೇ ತರಕಾರಿನ ಹಾಕಿ ಮಾಡ್ತೀನಿ. ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ ಅಥವಾ ಬೇರೆ ಬೇರೆ ಸೊಪ್ಪುಗಳನ್ನು ಹಾಕಿ ಮಾಡ್ಕೊಂಡಿರ್ತೀನಿ. ಅದಾದ ನಂತರ ಈ ಥರ ಪೂರಿ ಸಹ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಆ ಪೂರಿಗೆ ನಮ್ಮ ಸೈಡು ಜೋಳದ ವಡೆ ಅಂತ ಕರೀತಾರೆ. ಅಥವಾ ಈ ಥರ ಪ್ಯಾನ್ ಕೇಕ್ ಥರನೂ ಮಾಡ್ಬೋದು. ಉಳಿದಿರೋ ದೋಸೆ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿಕೊಂಡು ದೋಸೆ ಸಹ ಮಾಡ್ಕೊಳ್ಬೋದು. ನಿಮ್ಮ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂಗೆ ಈ ಹಿಟ್ಟನ್ನು ಬಳಸ್ಕೊಂಡು ಹಲವಾರು ರೆಸಿಪಿಗಳನ್ನು ಮಾಡ್ಬೋದು. ಏನು ಬೇಡಪ್ಪ ನಮಗೆ ಅನ್ನೋದಾದರೆ ರೊಟ್ಟಿ ಚಪಾತಿನ ನಾವು ಪ್ಲೇನಾಗಿ ಮಾಡ್ತೀವಲ್ಲ ಆ ಥರನೂ ಮಾಡ್ಕೊಂಡು ತಿನ್ಬೋದು. ಒಂಚೂರು ಉಪ್ಪು ಹಾಕಿ ಬಿಸಿನೀರಲ್ಲಿ ಹಿಟ್ಟನ್ನು ಕಲಸ್ಕೊಂಡು ರೊಟ್ಟಿ ಅಥವಾ ಚಪಾತಿ ಥರನೂ ಮಾಡಿಕೊಂಡು ಪಲ್ಯ ಅಥವಾ ಗ್ರೇವಿ ಜೊತೆಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಯೂಟ್ಯೂಬಲ್ಲೇ ಫಸ್ಟ್ ಟೈಮು ಈ ರೆಸಿಪಿನ ನಮ್ಮ ಚಾನಲಿಂದ ಅಪ್ಲೋಡ್ ಮಾಡ್ತಿರೋದು. ತುಂಬ ಹೆಲ್ದಿ ಯೂಸ್ಫುಲ್ ರೆಸಿಪಿ ಇದೆ, ಜೊತೆಗೆ unique and multi purpose flour ಅಂತಲೇ ಹೇಳ್ಬೋದು. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೆಲ್ದಿ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.